ಗ್ರಂಥಾಂತರಂಗದಲ್ಲಿ ಡಾಕ್ಟರ್ ಕೆ ಎಸ್ ನಾರಾಯಣಾಚಾರ್ ಇವರು ಬರೆದ ಶ್ರೀರಾಮಾಯಣ ಪಾತ್ರ ಪ್ರಪಂಚ ರಾಮಾಯಣ ರೋಚಕ ಕಥಾಮಾಲಿಕೆ ಒಂದು ಆರನೆಯ ಅಧ್ಯಾಯ ಭರತನ ಪಾತ್ರದ ಪರಿಚಯದ ಮುಂದುವರೆದ ಎಂಟನೆಯ ಭಾಗ. ಇಲ್ಲೊಂದು ಹೃದಯಸ್ಪರ್ಶಿ ಮರ್ಮವಿದೆ. ಭರತ ಶತ್ರುಘ್ನರೂ ಹತ್ತಿರವಿದ್ದ ಹೊರತು ರಾಮನಿಗೆ ಲಕ್ಷ್ಮಣನೂ ಹತ್ತಿರವಿದ್ದ ಅನುಭವವಾಗುತ್ತಿದ್ದ ಕಾಲ ಅದಲ್ಲ ಎಂಬುದು ಆ ಮರ್ಮ. ತಂದೆಗೆ ಎಲ್ಲ ಮಕ್ಕಳೂ ಹತ್ತಿರವಿದ್ದ ಹೊರತು ಒಬ್ಬ ದೂರವಿದ್ದರೂ ಆ ಹತ್ತಿರವಿದ್ದವರ ಸಹವಾಸದ ಪೂರ್ಣ ಸುಖ ಅನುಭವಕ್ಕೆ ಬಾರದುದು ಹೃದಯವಂತರಿಗೆಲ್ಲ ತಿಳಿದಿರುವ ವಿಷಯ. ಭರತನ ಆಕರ್ಷಣೆ ರಾಮನಿಗೆ ಅಂಥದ್ದು. ಹಿಂದೆ ಗುಹನೊಡನೆ ಸಮಾಗಮವಾದಾಗಲೂ ಹೀಗೆ ವಾಲ್ಮೀಕಿ ವರ್ಣಿಸಿರುವುದು ನೆನಪಿರಲಿ. ಗುಹೇನ ಸಹಿತೋ ರಾಮಃ ಲಕ್ಷ್ಮಣೇನ ಚ ಸೀತಾಯ, ಬಾಲಕಾಂಡದ ಒಂದನೇ ಸರ್ಗದ ಮೂವತ್ತನೇ ಶ್ಲೋಕವಿದು. ಆ ಗುಹ ಪ್ರೀತಿಯೂ ಹಾಗಿತ್ತು. ಪ್ರೇಮ ಭಿಕ್ಷೆಗೆಂದೇ ಅವತಾರ ಮಾಡಿದ ಪ್ರೇಮ ಘನ ಸ್ವರೂಪನಿಗೆ ಅದು ದೊರೆಯದೆಯೇ ಅವತಾರದಲ್ಲಿ ರುಚಿ ಬರುವುದೆಂತು ಎಂಬ ವೇದಾಂತ ಮರ್ಮ ಇದುವೇ. ರಾಮ ವೃತ ದೃಢವಾದದ್ದು. ವನವಾಸದ ಬಗೆಗೆ ತಾಯಿ, ತಮ್ಮ, ಗುರು, ಪ್ರಜೆ, ಸೋದರ ಯಾರು ತಡೆದರೂ ಅದನ್ನು ನೆರವೇರಿಸಲೆಂದೇ ಹೊರಟು ಬಂದವನಿಗೆ ವೃತ ಹೋದರೆ ಹೋಗಲಿ, ಭರತನನ್ನೊಮ್ಮೆ ನೋಡಿ ಬರಲೇ, ಅವನನ್ನು ಮಾತಾಡಿಸಿ ಬರಲೇ ಎಂಬ ಮಟ್ಟಿಗೆ ಹದಿನಾಲ್ಕು ವರ್ಷವೂ ಪ್ರಭುವು ಹೊಯ್ದಾಟದಲ್ಲಿದ್ದನೆಂದರೆ ಎಂಥ ಸೋದರ ಪ್ರೇಮ ತಿಳಿಯುವುದೇ? ಆ ಭರತ ಅಂದು ಚಿತ್ರಕೂಟದಲ್ಲಿ ಆಡಿದ ಆ ಪ್ರಿಯ ಮೃಧುರ ಹೃದಯ ಅಮೃತಕಲ್ಪ ವಾಕ್ಯಗಳಾವವು? ಅದೊಂದು ಅತ್ಯದ್ಭುತ ಪ್ರಸಂಗ. ಊರಿಗೆ ಬಾ, ಅಭಿಷೇಕ ಮಾಡಿಕೋ ಎಂದು ಭರತ ವಾದಿಸುವುದೂ ಇಲ್ಲ. ನೀನೇ ರಾಜ, ತಂದೆ ನಿನಗೇ ರಾಜ್ಯ ಕೊಟ್ಟಾಯಿತು, ನೀನೇ ಪರಿಪಾಲಿಸು ಎಂದು ರಾಮ ವಾದಿಸುವುದೂ ಇಲ್ಲ. ಅದ್ಭುತವಾಗಿತ್ತೆಂದರೆ ಸೂರ್ಯಚಂದ್ರರು ಶುಕ್ರ ಬೃಹಸ್ಪತಿಗಳು ಸೇರಿದ ಸಮಾಗಮದಂತಾಗಿ ಅಲ್ಲಿಗೆ ಬಂದಿದ್ದ ಜನರು ಮಾತ್ರವಲ್ಲದೆ ವನಚರರು, ಕೊನೆಗೆ ಮರಗಿಡಗಳ ಮೇಲಿದ್ದ ಮಂಗಗಳೂ ಸಹ ಆನಂದ ಬಾಷ್ಪ ಸುರಿಸಿದರಂತೆ. ವನೌಕಸ್ತೇಸ್ಪಿ ಸಮೀಕ್ಷ ಸರ್ವೇಪಿ ಅಶ್ರುಣ್ಣ ಮುಂಚನ್ ಪ್ರವಿಹಾಯ ಹರ್ಷಂ. ಅಯೋಧ್ಯಾಕಾಂಡದ ತೊಂಬತ್ತೊಂಬತ್ತನೇ ಸರ್ಗ ನಲವತ್ತೆರಡನೇ ಶ್ಲೋಕ. ಅಣ್ಣ ತಮ್ಮಂದಿರ ಅನಿವಾರ್ಯ ಅಗಲಿಕೆಯ ದುಃಖದಲ್ಲಿ ಪಾಲ್ಗೊಂಡು ತಾವು ಅತ್ತರಂತೆ. ಧರ್ಮ ಮಾರ್ಗಕ್ಕಲ್ಲದೆ ಬಗ್ಗದ ರಾಮನನ್ನು ಬಗ್ಗಿಸಲು ಭರತ ಎಂಥೆಂಥ ಧರ್ಮದ ಪಟ್ಟುಗಳನ್ನು ಹಾಕಿದ ಗೊತ್ತೇ? ನೋಡಿ. ಒಂದು, ಕೈಕೇಯಿ ಎಂಬ ತನ್ನ ತಾಯಿಯ, ಅಂದರೆ ಒಬ್ಬ ಸ್ತ್ರೀಯ ಮಾತನ್ನು ಕೇಳಿ ಕಾಮುಕನಾದ ತನ್ನ ತಂದೆ ಇಷ್ಟು ದೊಡ್ಡ ಪಾಪವನ್ನು ಮಾಡಿ ನಿನಗೆ ಕಾಡಿಗೆ ಕಳುಹಿ ತನ್ನ ಕೀರ್ತಿಯನ್ನೇ ಹಾಳು ಮಾಡಿಕೊಂಡು ಬಿಟ್ಟ. ಆ ಸ್ತ್ರೀಯೂ ಈಗ ವಿಧವೆಯಾಗಿ ತಾನಿಷ್ಟಪಟ್ಟ ಫಲ ತನಗೆ ದೊರಕದೆ ದುಃಖಾಕುಲಳೂ ಆಗಿದ್ದಾಳೆ. ಆದ್ದರಿಂದ ಆ ತಂದೆಯ ಆಜ್ಞೆಯೇ ಸರಿಯಲ್ಲ. ರಾಮ ಅದನ್ನು ಪರಿಪಾಲಿಸುವುದು ತಪ್ಪು. ಅಯೋಧ್ಯಾಕಾಂಡದ ನೂರ ನಾಲ್ಕನೇ ಸರ್ಗ ಆರರಿಂದ ಎಂಟನೇ ಶ್ಲೋಕ. ಎರಡನೆಯ ಮಾತು, ರಾಮನು ಹೇಳಿದಂತೆಯೇ ಆದರೂ ರಾಜ್ಯವನ್ನು ಕೈಕೇಯಿಗೆ ಕೊಟ್ಟದ್ದು ಸರಿಯೆಂದಿಟ್ಟುಕೊಂಡರೂ ಅದು ಭರತನಿಗೆ ಬಂದಿದೆಯಾದರೂ ಭರತ ತಾಯಿಯನ್ನು ಸಾಂತ್ವನ ಮಾಡಿ ಆಗಿದೆ. ಕೈ ತನ್ನ ಕೈಗೆ ಬಂದ ರಾಜ್ಯವನ್ನು ಈಗ ಸ್ವ ಇಚ್ಛೆಯಿಂದ ತಾನು ಮತ್ತೆ ರಾಮನಿಗೆ ಕೊಟ್ಟರೆ ತಪ್ಪೇನು? ರಾಮನೇಕೆ ಅದನ್ನು ಅನುಭವಿಸಬಾರದು? ಯಾವ ಧರ್ಮದ ಆಕ್ಷೇಪ ಇದಕ್ಕುಂಟು? ನೂರ ಐದನೇ ಸರ್ಗದ ನಾಲ್ಕು ಮತ್ತು ಐದನೇ ಶ್ಲೋಕಗಳು. ಇನ್ನು ಮೂರನೆಯ ಮಾತು, ಭರತನನ್ನು ಬೇರೆ ಊರಿಗೆ ಕಳುಹಿದ್ದಾಗ ನಡೆದ ಅನರ್ಥ ಇದು. ಅವನಿಗರಿವಿಲ್ಲದೆಯೇ ತಾಯಿ ಮಾಡಿಟ್ಟ ಪಾಪ ಅದು. ಸ್ಥಳದಲ್ಲೇ ಇಲ್ಲದ ತಾನು ಈ ನಿರ್ಣಯಕ್ಕೇಕೆ ಬದ್ಧನಾಗಬೇಕು? ಅಯೋಧ್ಯಾಕಾಂಡದ ನೂರ ಆರನೇ ಸರ್ಗ ಎಂಟರಿಂದ ಒಂಬತ್ತನೇ ಶ್ಲೋಕ. ನಾಲ್ಕನೆಯ ಮಾತು, ಅಂತ್ಯಕಾಲದಲ್ಲಿ ಎಲ್ಲರಿಗೂ ಬುದ್ಧಿಮೋಹ ಬರುವುದುಂಟು. ಸ್ತ್ರೀ ವ್ಯಾಮೋಹಕ್ಕೆ ಬೇರೆ ಸಿಲುಕಿ ದಶರಥ ಆ ಅಂತ್ಯಕಾಲದಲ್ಲಿ ಮಾಡಿದ ಈ ಅವಿವೇಕದ ಆಜ್ಞೆಗೆ ರಾಮನು ಭರತನೂ ಭಾಗಿಯಾಗುವುದು ನ್ಯಾಯವೇ? ಅಯೋಧ್ಯಾಕಾಂಡದ ನೂರ ಆರನೇ ಸರ್ಗ ಹದಿಮೂರನೇ ಶ್ಲೋಕ. ತಂದೆ ತಪ್ಪು ಮಾಡಿದ್ದನ್ನು ಮಕ್ಕಳು ಒಪ್ಪಬೇಡವೇ? ಆರನೆಯ ಮಾತು, ಅರಣ್ಯವಾಸಕ್ಕೆಲ್ಲಿ ಕ್ಷತ್ರಧರ್ಮಕ್ಕೆಲ್ಲಿ ರಾಜ್ಯವನ್ನೇ ಆಳದ ದೊರೆ ಅಭಿಷೇಕವೇ ಇನ್ನೂ ಆಗದವನು ವಾನಪ್ರಸ್ಥನಾಗುವುದು ಯಾವ ಶಾಸ್ತ್ರದಂತೆ? ಇದು ನಿಷಿದ್ಧ ಆಚರಣೆ. ರಾಮ ಇದನ್ನು ಮಾಡುವುದೇ? ಗೃಹಸ್ಥ ಧರ್ಮ ಹಿಂದಿಲ್ಲವೇ? ಅದೇ ಆರನೇ ಸರ್ಗದ ಇಪ್ಪತ್ತೆರಡರಿಂದ ಇಪ್ಪತ್ತೈದನೇ ಶ್ಲೋಕ. ಇನ್ನು ಆರನೆಯ ಮಾತು, ಅರಣ್ಯವಾಸವನ್ನು ಬಿಡುವುದಕ್ಕಿಷ್ಟವಿಲ್ಲದೆ ಹೋದರೆ ಕಾಡಲ್ಲಿದ್ದೇ ರಾಮ ಅಯೋಧ್ಯೆಯನ್ನೂ ಕೋಸಲವನ್ನೂ ಪರಿಪಾಲಿಸಲಿ. ಪ್ರಜೆಗಳು ಹೇಗೆ ಬಂದಿದ್ದಾರೆ? ಇಲ್ಲಿ ಅವನಿಗೆ ಶಾಸ್ತ್ರೋಕ್ತ ಪಟ್ಟಾಭಿಷೇಕ ಮಾಡಿಬಿಡುತ್ತಾರೆ. ರಾಮ ಅಡ್ಡಿ ಮಾಡಬಾರದು. ಇದು ಕೂಡ ಅಯೋಧ್ಯಾಕಾಂಡದ ನೂರ ಆರನೆಯ ಸರ್ಗ ಇಪ್ಪತ್ತಾರನೇ ಶ್ಲೋಕ.
ಇನ್ನು ಏಳನೆಯ ಮಾತು, ಇಷ್ಟನ್ನೂ ರಾಮ ಒಪ್ಪದೆ ಹೋದರೆ ಅರಣ್ಯಯಾತ್ರೆ ಮಾಡುವುದೇ ಆದರೆ ಭರತನೂ ಅವರೊಡನೆಯೇ ಬಂದು ಬಿಡುತ್ತಾನೆ. ರಾಮನ ವೃತ ರಾಮನಿಗಾದರೆ ಭರತನ ವೃತ ಅವನದಾಗಬೇಡವೇ? ಅಯೋಧ್ಯೆಗೆ ಹೋಗೆಂದು ರಾಮ ಹೇಳುವುದು ನ್ಯಾಯವೇ? ವಿಧಿಸಲು ಈಗ ಅವನಾರು? ನೂರ ಆರನೇ ಸರ್ಗದ ಮೂವತ್ತೆರಡನೇ ಶ್ಲೋಕ. ಇನ್ನು ಎಂಟನೆಯ ಮಾತು, ಈ ಯಾವುದಕ್ಕೂ ರಾಮ ಬಗ್ಗದಿದ್ದರೆ ಜಗ್ಗದಿದ್ದರೆ ಭರತ ಅಲ್ಲೇ ದರ್ಭಾಸನದಲ್ಲಿ ಪ್ರಾಯೋಪವೇಶ ಮಾಡುವುದು ಖಂಡಿತ. ರಾಮ ಅಡ್ಡಿ ಮಾಡುವುದು ಧರ್ಮವಲ್ಲ. ಅಯೋಧ್ಯ ಜನರು ರಾಮನ ಮೇಲೆ ಒತ್ತಡ ತರಬೇಕು. ಇದು ಕೂಡ ಅಯೋಧ್ಯಾಕಾಂಡದ ನೂರ ಹನ್ನೊಂದನೇ ಶ್ಲೋಕ, ಸರ್ಗ ಹದಿಮೂರು ಮತ್ತು ಹದಿನೈದನೇ ಶ್ಲೋಕ. ಒಂಬತ್ತನೆಯ ಮಾತು, ಭರತ ತಂದೆಯನ್ನು ರಾಜ್ಯ ಕೇಳಿದವನೂ ಅಲ್ಲ, ತಾಯಿಗೆ ಆಜ್ಞೆ ಮಾಡುವವನೂ ಅಲ್ಲ. ಪರಮ ಧರ್ಮಜ್ಞನಾದ ರಾಮಪ್ರಭುವಿಗೇ ಶಾಸನ ಮಾಡುವ ಸಾಮರ್ಥ್ಯವೂ ಅವನಿಗಿಲ್ಲ. ಇದು ಕೊನೆಯ ಮಾತು. ಇಕ್ಷ್ವಾಕು ವಂಶದಲ್ಲಿ ಈಗ ಯಾರಾದರೊಬ್ಬರು ವನವಾಸ ಮಾಡಬೇಕೆಂಬುದೇ ರಾಮನ ಇಚ್ಛೆಯಾಗಿದ್ದರೆ ರಾಮನೇ ಏಕೆ ಅದನ್ನು ಮಾಡಬೇಕು? ಭರತ ಮಾಡಿದರಾಗದೆ ಹದಿನಾಲ್ಕು ವರ್ಷ ಸ್ವಂತ ಇಚ್ಛೆಯಿಂದ ಹಾಗೆ ಮಾಡಲು ಭರತ ಸಿದ್ಧ. ಇದು ಕೂಡ ನೂರ ಹನ್ನೊಂದನೇ ಸರ್ಗ ಇಪ್ಪತ್ತೈದರಿಂದ ಇಪ್ಪತ್ತೇಳನೇ ಶ್ಲೋಕ. ಈ ಮಾತುಗಳಲ್ಲಿನ ಧರ್ಮಬದ್ಧತೆ, ಒತ್ತಾಯ, ಫೋರ್ಸ್ಫುಲ್ನೆಸ್, ಅದನ್ನು ಭರತ ಆಡಿದ ಹೃದಯ ಗೆಲ್ಲುವ ರೀತಿ, ಎಂಟೈಸಿಂಗ್, ಪ್ಲೀಸಿಂಗ್ ಮ್ಯಾನರ್ಸ್, ಇವುಗಳ ಆಳದಲ್ಲಿನ ಅವನ ರಾಮಪ್ರೀತಿಯ ಸ್ಥಿರತೆ, ಸಾಂದ್ರತೆ, ಈ ಪ್ರೀತಿಯ ಮರುಸಂಪಾದನೆಗಾಗಿ ಬೇರಾವುದನ್ನೂ ತಾನು ತ್ಯಾಗ ಮಾಡಲು ಸಿದ್ಧವೆಂಬ ದೃಢ ಅರ್ಪಣ ಮನೋಭಾವ, ಇನ್ನು ವಿವರಿಸಲು ಶಬ್ದಗಳಿಗೆಟುಕದ ಹೃದಯಾಂತರಾಳದ ಸಂಕೀರ್ಣವಾದ ನೂರೆಂಟು ಭಾವಗಳು ರಾಮನ ಮನಸ್ಸನ್ನು ಪರವಶವಾಗಿಸಿರಿಸಬೇಕು. ಇದನ್ನೇ ಲಕ್ಷ್ಮಣನೊಡನೆ ರಾಮ ಪದೇ ಪದೇ ವರ್ಣಿಸುತ್ತಿದ್ದುದು. ದಿನ ಭರತನ ಗುಣಗಾನ ಮಾಡುತ್ತಲೇ ರಾಮ ಪ್ರಾತಃಸ್ನಾನ ಮಾಡುತ್ತಿದ್ದುದು. ಇತ್ಯೇವಂ ವಿಲಪನ್ ಅರಣ್ಯಕಾಂಡದ ಹದಿನಾರನೇ ಸರ್ಗ ನಲವತ್ತೊಂದನೇ ಶ್ಲೋಕ ಎಂಬಲ್ಲಿ ಈ ವಿಲಾಪದ ಧ್ವನಿಯನ್ನು ಹೇಳುತ್ತಾ ಹೇಳುತ್ತಾ ಜಲ್ಫನ್ ಎಂದು ಗೋವಿಂದರಾಜರು ವ್ಯಾಖ್ಯಾನಿಸಿದರೆ, ಕಾಂಚಿ ಅಣ್ಣರಂಗಾಚಾರ್ಯರು ಈ ಮೇಲಿನ ಭೋಗ್ಯಾರ್ಥವನ್ನು ಎತ್ತಿ ತೋರಿಸಿದ್ದಾರೆ. ಪರಮೈಕಾಂತಿಗಳಾದ ವೈದಿಕರು ಪ್ರಾತಃ ಸ್ನಾನ ಕಾಲದಲ್ಲಿ ಹರಿ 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 ಎನ್ನುತ್ತಾ ಸ್ನಾನ ಮಾಡುವವರಾದರೆ, ಭಗವಂತನ ಅದೇ ವೇಳೆ ಭಕ್ತಜನ ಸುಭಾಷಿತಗಳನ್ನು ನೆನೆದು ಹಲಬುತ್ತಾ ಹೃದಯವೇ ಕರಗುತ್ತಾ ನಿರ್ವೀಣ್ಯನಾಗುತ್ತಾನೆ ಎಂಬುದು ಇಲ್ಲಿ ಸ್ಫುಟವಿದೆ. ವಾಲ್ಮೀಕಿ ಭಾಗವತಾಮೃತಂ.
ಬೇರೊಬ್ಬರಾಗಿದ್ದರೆ ಭರತನ ಮಾತುಗಳಿಗೆ ಉತ್ತರಿಸಲೇ ಆಗುತ್ತಿರಲಿಲ್ಲವೆಂದು ಕಾಣುತ್ತದೆ. ಅಷ್ಟು ಜಟಿಲ ಧರ್ಮ ಸೂಕ್ಷ್ಮದ ಪ್ರಶ್ನೆಗಳವು. ಶ್ರೀರಾಮ ಅದಕ್ಕೆಲ್ಲ ಉತ್ತರಿಸಿದನೆಂದರೆ ಆ ಧರ್ಮನಿಷ್ಠೆ, ಸೂಕ್ಷ್ಮಾಭಿಜ್ಞತೆ, ಪ್ರೇಮ ಪಾಶವಿದ್ದು ಧರ್ಮದಲ್ಲಿ ನಿಂತ ಪರಾಕಾಷ್ಠೆಗಳು ವಾಚಾಮಗೋಚರ. ಆ ಉತ್ತರಗಳನ್ನು ನೋಡಿ. ಮೊದಲನೆಯದು, ಕುಲೀನನು ಸತ್ಯಸಂಪನ್ನನೂ ಆದವನು ರಾಮನಂಥವನು ರಾಜ್ಯದ ಸಲುವಾಗಿ ಪಾಪವನ್ನು ಮಾಡಬಾರದು. ತಾಯಿ ರಾಜ್ಯ ಕೇಳಿದ್ದು ತಂದೆ ಕೊಟ್ಟದ್ದು ಏನೂ ತಪ್ಪಿಲ್ಲ. ಪಾಪವೆಲ್ಲಿ ಬಂತು? ತಾಯಿ ತಂದೆಗಳನ್ನು ಮಕ್ಕಳು ವಿಮರ್ಶಿಸಬಾರದು, ನಿಂದಿಸಬಾರದು. ಅವರು ಮಾಡಿದ ಆಜ್ಞೆ ಪರಿಪಾಲ್ಯವೇ ಹೌದು. ಜಗತ್ತಿನ ಎಲ್ಲ ದೊರೆಗಳ ಎದುರು, ಪ್ರಜಾ ಮುಖ್ಯರ ಎದುರು ಈ ಆಸ್ತಿ ವಿಭಾಗವಾಗಿದೆ. ರಾಮನಿಗೆ ಕಾಡು, ಭರತನಿಗೆ ಊರು ಎಂದು. ತನಗೆ ಬಂದ ಭಾಗವನ್ನು ರಾಮ ಶಾಂತನಾಗಿ ಅನುಭವಿಸಿದರೆ ತಪ್ಪೇನು? ಇನ್ನು ಎರಡನೆಯ ಅಂಶ, ಯಾವನೂ ಯಾವುದನ್ನೂ ತನ್ನಿಷ್ಟ ಬಂದವನಿಗೆ ಕೊಡುವ ಪೂರ್ಣೇಚ್ಛೆ ಜೀವಿಗಳಿಗಿಲ್ಲ. ಕರ್ಮ ಫಲ ವಿದಾಯಕನಾದ ದೇವನು ಭಾಗ್ಯ ಅಭಾಗ್ಯಗಳ ನಿರ್ಣೇತ. ನಾವಲ್ಲ, ಕೂಡಿಟ್ಟ ಐಶ್ವರ್ಯ ಕರಗುವುದು ಖಂಡಿತ. ಉನ್ನತಿಗೇರಿದವನು ಅವನತಿಯನ್ನು ಹೊಂದುವುದು, ಹುಟ್ಟಿದವನು ಸಾಯುವುದು, ಕೂಡಿದವರು ಅಗಲುವುದು ಖಂಡಿತ. ಯಾವುದೂ ಧರ್ಮ ಬಿಟ್ಟು ಶಾಶ್ವತವಲ್ಲ. ಗಿಡದಲ್ಲಿ ಪಕ್ವವಾದ ಹಣ್ಣು ಕೊನೆಗೆ ಬೇರಿಗೇ ಬಿದ್ದು ನಾಶವಾಗುವಂತೆ ಹುಟ್ಟಿನಲ್ಲೇ ಸಾವಿನ ಬೀಜವೂ ಇದೆ. ಕಾಲವಿರುವುದೇ ನಮ್ಮನ್ನು ಪಕ್ವವಾಗಿಸುವುದಕ್ಕೆ. ಆಯುಷ್ಯ ಬೆಳೆಯುತ್ತಾ ಹಿಗ್ಗುವವರು ದಡ್ಡರು, ಮೃತ್ಯು ಸಮೀಪಿಸಿತೆಂದು ತಿಳಿಯುವವರು ಜಾಣರು. ನಾವು ಇತರರಿಗೆ ಅಳುವುದಕ್ಕಿಂತ ಹೆಚ್ಚಾಗಿ ನಮಗಾಗಿಯೇ ಅಳುವುದಿದೆ. ಧರ್ಮ ಆಚರಿಸಲಿಲ್ಲವೆಂದು. ಈ ಧರ್ಮಕ್ಕಾಗಿಯೇ ಸೂರ್ಯಕುಲದವರೆಲ್ಲ ಪ್ರಾಣ ಕೊಟ್ಟರು. ರಾಮನು ಭರತನು ಈ ಧರ್ಮವನ್ನು ಮೀರಬಾರದು. ಮೂರು ನಾಲ್ಕು ಐದು ಪ್ರಶ್ನೆಗಳಿಗೆ ಸೇರಿ ಒಂದೇ ಉತ್ತರವಿದು. ಭರತ ಅಯೋಧ್ಯೆಯಲ್ಲಿರಲಿ, ರಾಜಗೃಹದಲ್ಲೇ ಇರಲಿ, ಈ ಆಸ್ತಿ ವಿಭಾಗ ಈಗ ಆದುದಲ್ಲ. ತಾವಿಬ್ಬರು ಹುಟ್ಟುವ ಮೊದಲೇ ರಾಜ್ಯ ಭರತನಿಗೆಂದು ವಾಗ್ದಾನ ಮಾಡಲ್ಪಟ್ಟಿತ್ತು. ಕೈಕೇಯಿಗೆ ಸ್ತ್ರೀ ಶುಲ್ಕವಾಗಿ ಅದು ಕೊಡಲ್ಪಟ್ಟಿತ್ತು. ಅದರ ಮೇಲೆ ದೈವಾಸುರ ಸಂಗ್ರಾಮ ಕಾಲದಲ್ಲಿ ತಂದೆ ಕೈಕೇಯಿಗೆ ಕೊಟ್ಟ ವರಗಳಲ್ಲಿ ಈ ಎರಡನ್ನೂ ಅವಳು ಕೇಳಿದ್ದು ಇದೆ. ಪುತ್ರನಿರುವುದೇ ತಂದೆಯ ಋಣ ವಿಮೋಚನೆಗಾಗಿ, ನರಕವಾಸವನ್ನು ಮಾತಾಪಿತೃಗಳಿಗೆ ತಪ್ಪಿಸಲೆಂದು. ಇನ್ನು ಒಂಬತ್ತನೆಯ ಅಂಶಕ್ಕೆ ಶ್ರೀರಾಮಚಂದ್ರ ಭರತನಿಗೆ ಹೇಗೆ ಉತ್ತರಿಸುತ್ತಾನೆ ಎಂಬುದನ್ನು ಮುಂದಿನ ಭಾಗದಲ್ಲಿ ನೋಡೋಣ. ಇಂದಿನ ಈ ಭಾಗವನ್ನು ವೃಂದಾವನ ವಿಹಾರಿ ಶ್ರೀಕೃಷ್ಣನಿಗೆ ಸಮರ್ಪಣಾ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.